ವಿಶ್ವಕಪ್ ಫೈನಲ್ ಪಂದ್ಯದ ಬಳಿಕ ವಿರಾಟ್ ಕೊಹ್ಲಿ ಪಂದ್ಯ ಪುರುಷೋತ್ತಮ ಪ್ರಶಸ್ತಿಯನ್ನು ಮಾತ್ ಪಡೆದು ಬಳಿಕ ಈ ರೀತಿಯಾಗಿ ಭಾವನಾ ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ಇದು ನನ್ನ ಕೊನೆಯ ಟಿ ಟ್ವೆಂಟಿ ವಿಶ್ವಕಪ್ ಮತ್ತು ಇದನ್ನೇ ನಾವು ಇಷ್ಟು ವರ್ಷ ಸಾಧಿಸಲು ಬಯಸಿದ್ದೆವು. ಒಂದು ದಿನ ನೀವು ರನ್ ಗಳಿಸಲು ಹೆಚ್ಚಾಗಿ ಪರದಾಡುತ್ತೀರಿ. ಅದೇ ರೀತಿ ನಾನು ಕೂಡ ಏನು ಪ್ರೆಷರ್ನಲ್ಲಿದ್ದೆ, ಆದರೆ ಈಗ ಅದೆಲ್ಲವೂ ಕೂಡ ಸಾಧ್ಯವಾಗಿದೆ. ದೇವರು ದೊಡ್ಡವನಿದ್ದಾನೆ, ನನಗೆ ಈ ರೀತಿಯಾದಂಥ ಒಂದು ಪ್ರಶಸ್ತಿ ಸಿಕ್ಕಿದೆ. ತಂಡಕ್ಕಾಗಿ ಮಾಡಿದ ಕೆಲಸ, ಭಾರತ ತಂಡದ ಟಿ ಟ್ವೆಂಟಿ ವಿಶ್ವಕಪ್ ಎತ್ತಲು ಬಯಸಿದ್ದೆ, ಅದು ಈಗ ಸಾಧ್ಯವಾಗಿದೆ ಮತ್ತು ಇದನ್ನು ನಾನು ಹೆಚ್ಚಾಗಿ ಗೌರವಿಸುತ್ತೇನೆ. ಮುಂದಿನ ಪೀಳಿಗೆಯು ಕೂಡ ಈ ಮುಂದಿನ ಅಧಿಕಾರವನ್ನು ವಹಿಸಿಕೊಂಡು ಮುಂದೆ ಸಾಗುತ್ತೆ. ಅದೇ ರೀತಿ ಕೆಲವು ಅದ್ಭುತ ಆಟವನ್ನು ಆಡಿ ನಮ್ಮ ಭಾರತ ದೇಶದ ಧ್ವಜವನ್ನು ಎತ್ತರ ಸ್ಥಾನದಲ್ಲಿ ಇಡುತ್ತೆ ಅನ್ನುವಂಥ ಭಾವನಾತ್ಮಕ ಮಾತನ್ನು ಈಗಾಗಲೇ ವಿರಾಟ್ ಕೊಹ್ಲಿ ಮಾತನಾಡಿದ್ದಾರೆ.